Oh, now I'm shaking, drinking all this coffee. These last few weeks.
ನಾವಿವಾಗ champakadhama ಜಾತ್ರೆಗೆ ಹೋಗ್ತಾ ಇದ್ದೀವಿ. ನೀವು ಕೂಡ ಬನ್ನಿ champakadhama ಜಾತ್ರೆಗೆ. ನೋಡಿ, ರೆಡಿಯಾಗಿ ಹೋಗ್ತಾ ಇದ್ದೀವಿ ನಾವು ಇವಾಗ. ಸ್ವಲ್ಪ ಲೇಟ್ ಆಯಿತು ಹೊರಡುವಾಗ, ನಡ್ಕೊಂಡೇ ಹೋಗ್ಬೇಕು, ತುಂಬ ಜನ ಇರ್ತಾರೆ. ಇವತ್ತು ಮೈನ್ ರೋಡಲ್ಲಿ ಹೋಗ್ತಿದ್ವಿ ನಾವು ಜಾತ್ರೆಗೆ. ನೀವು ಕೂಡ ಬನ್ನಿ.
ಅಂದರೆ jathre ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟ ಅಲ್ವಾ? ನನಗಂತೂ ತುಂಬ ಖುಷಿ jathre ಅಂದರೆ. ನಾವು ಸಣ್ಣಂದಿರುವಾಗ ಜಾತ್ರೆಗೆ ಹೋಗ್ತಿದ್ವಿ. ಯಾರೋ ಯಾರಾದರೂ ದುಡ್ಡು ಕೊಟ್ಟರೆ ಅದನ್ನು ಸಂಗ್ರಹಿಸಿ ಇಡೋದು ಜಾತ್ರೆಗಂತ ಹೇಳಿ, ಅದರಿಂದ ಬಲೂನ ಏನಾದರೂ ತಗೊಳ್ತಿದ್ವಿ. ಅದು ಮೊದಲೆಲ್ಲ ಜಾತ್ರೆಯಲ್ಲಿ ನಾವು ಚಿಕ್ಕಂದಿರುವಾಗ ಜಾತ್ರೆಯಲ್ಲಿ ಹೆಚ್ಚಾಗಿ ನಾವು ಬಲೂನೇ ತಗೊಳ್ತಿದ್ವಿ. ಮತ್ತು ಬಳೆ, ಬಳೆ ಅಂದರೆ ತುಂಬ ಇಷ್ಟ. ಜಾತ್ರೆಯಲ್ಲಿ ಬಳೆ ಇಡೋದಂದರೆ ತುಂಬ ಇಷ್ಟ ನನಗೆ. ನಿಮಗೆ ಹೇಗೆ ಇತ್ತು ಫ್ರೆಂಡ್ಸ್ ಜಾತ್ರೆಯಲ್ಲಿ? ಬಾಲ್ಯದಲ್ಲಿರುವಾಗ ಹೇಗೆ ಇರ್ತಿತ್ತು? ನೀವು ಜಾತ್ರೆಯಲ್ಲಿ ಏನೆಲ್ಲ ತಗೊಳ್ತಿದ್ರಿ ಫ್ರೆಂಡ್ಸ್? ನಮ್ಮೂರಿನ jathre ಈ ಥರ ಅಲ್ಲ, ಇಲ್ಲಿಯ jathre ಒಂಥರ ಸ್ಪೆಷಲ್ jathre. ಏನು ಗೊತ್ತಾ, ಇಲ್ಲಿ ಒಂದೊಂದು ಹರಕೆ ಎಲ್ಲ ಹೊತ್ಕೊಂಡು ಹೋದರೆ ಅವರು ಒಬ್ಬೊಬ್ಬರು ಒಂದೊಂದು ಗುಂಪು ಮಾಡ್ಕೊ ಮಾಡಿ ತಮಟೆ ಬಾರಿಸ್ಕೊಂಡು ಹೋಗ್ತಾರೆ. ನೋಡಿ ಮುಂದಕ್ಕೆ ನೋಡಿ ಹೇಗಾಗಿದೆ ಅಂತ ಈ jathre. ತುಂಬ ಖುಷಿಯಾಗುತ್ತೆ. ಎಷ್ಟೋ ಜನ ಯಾವ್ಯಾವ ಊರಿಂದ ಎಲ್ಲೆಲ್ಲಿ ಎಲ್ಲೆಲ್ಲಿಂದ ಜನ ಬರ್ತಾರೆ. ಅಷ್ಟೊಂದು ಗ್ರ್ಯಾಂಡಾಗಿ ನಡೆಯುತ್ತೆ ಇಲ್ಲಿ jathre. ಇಲ್ಲಿ ಸಂ champakadhama ಧಾಮ jathre morning ಇತ್ತು, ಬ್ರಹ್ಮರಥೋಶ್ ರಥೋತ್ಸವ ಮಾರ್ನಿಂಗ್ ಇತ್ತು, ಅಂದರೆ ಡೇ ಟೈಮಲ್ಲಿ. ನಮಗೆ ಆ ಬ್ರಹ್ಮರಥೋತ್ಸವಕ್ಕೆ ಹೋಗ್ಲಿಕ್ಕೆ ಆಗಿರಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಇವರಿಗೆ ಆಫೀಸ್ ಇತ್ತು. ಆಫೀಸಿಂದ ಬರುವಾಗ ಲೇಟಾಗಿತ್ತು, ಒಂದು ಆರೂವರೆ ಆಗಿತ್ತು. ಆಮೇಲೆ ನಾವು ಏಳು ಏಳು ಕಾಲಿಗೆ ಹೊರಟ್ವಿ. ಹೊರಟ ನೋ ಹೊರಟ್ವಿ. ಆವಾಗ ಮಾರಿಯಮ್ಮನ jathre ಇತ್ತು. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಮಕ್ಕಳದ್ದು ಆಟ ಆಡುವ ಆಟಿಕೆಗಳು ಎಷ್ಟೊಂದು ಚೆನ್ನಾಗಿದೆ ನೋಡಿ. ಕಲರ್ಫುಲ್ಸ್ ಬಲೂನ್ಸ್ಗಳಿದ್ದಾವೆ ನೋಡಿ. ಅದನ್ನು ನೋಡುವಾಗಲೇ ನಮಗೇನೆ ತುಂಬ ಖುಷಿಯಾಗುತ್ತೆ. ಹಾಗಾದರೆ ಮಕ್ಕಳಿಗೆ ಹೇಗೆ ಅನಿಸ್ಬೋದು ಫ್ರೆಂಡ್ಸ್ ನೋಡಿ. ಏನು ಬರ ಏನು ಇದೆ ಏನಿಲ್ಲ ಅಂತ ಇಲ್ಲ, ಎಲ್ಲನೂ ಬರುತ್ತೆ ನೋಡಿ. ಟೋಪಿ ಬೇಕಾ, ಅಲ್ಲ ಪಾತ್ರೆಗಳು ಬೇಕಾ, ಏನು ಬೇಕು, ಬಳೆ, ಬಣ್ಣ ಬಣ್ಣದ ಬಲೂನ್ಗಳು ನೋಡಿ ಎಲ್ಲ ಕಡೆ ಏನೋ ಒಂದು ಖುಷಿ, ಬ್ರೈಟ್ ಬ್ರೈಟ್ನೆಸ್ ಎಲ್ಲ ಬರುತ್ತೆ ಜಾತ್ರೆಯಲ್ಲಿ ನೋಡಿ. ಎಷ್ಟೊಂದು ಎಲ್ಲಿ ನೋಡಿದ್ರು ಬೆಳಕು. ಬಳೆ ನೋಡಿ ಎಷ್ಟು ಚೆನ್ನಾಗಿದೆ ಬಳೆ. ನಾವೀಗ ಇಲ್ಲಿ ಜೈಂಟ್ ವೀಲ್ಸ್ ಎಲ್ಲ ಆಟ ಆಡ್ತಿದ್ರು, ಅದನ್ನು ನೋಡ್ಲಿಕ್ಕಂತ ಹೋಗ್ತಿದ್ವಿ. ನಾನಂತೂ ಅದರಲ್ಲಿ ಹೋಗುದಿಲ್ಲ, ಯಾಕಂದರೆ ನನಗೆ ಅದೊಂದು ಏನೂ ಇಷ್ಟ ಇಲ್ಲ, ಭಯ ಆಗುತ್ತೆ. ನಾನೊಂದು ಸಲ ಉಡುಪಿ ಜಾತ್ರೆಯಲ್ಲಿ ಅದರಲ್ಲಿ ಆಟ ಆಡ್ಲಿಕ್ಕಂತ ಹೋದದ್ದು, ಯಪ್ಪ ತಲೆ ಸುತ್ತು ಬಂದಿತ್ತು ನನಗೆ. ಅದಕ್ಕೋಸ್ಕರ ನಾನು ಅದರಲ್ಲಿ ನೋಡೋದಂದರೆ ನನಗೆ ಇಷ್ಟ, ಅದು ತುಂಬ ಇಷ್ಟ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ ಅದು ಕೂಡ, ಎಷ್ಟೊಂದು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ ಅದಕ್ಕೆ, ಕಲರ್ಫುಲ್ ಆಗಿದೆ. ಎಲ್ಲರೂ ಕೆಲವು ಮಕ್ಕಳ ದೊಡ್ಡವರು ಅಂತೆಲ್ಲ ಎಲ್ಲರೂ ಅದರಲ್ಲಿ ಆಟ ಆಡ್ತಾರೆ ನೋಡಿ. ಎಷ್ಟೊಂದು ಚೆನ್ನಾಗಿದೆ ಜೈಂಟ್ ವೀಲ್ಸ್ ಎಲ್ಲ, ವೀಲ್ಸ್ ಆಟ ಆಡುವಂಥದ್ದು ಎಲ್ಲ ಯಾವ ಯಾವ ಥರದ್ದು ಬಗೆ ಬಗೆಯದ್ದು ನೋಡಿ. ಇಲ್ಲಿ ಒಂದಿದೆ ದೊಡ್ಡದು, ಅದರಲ್ಲಿ ಏನೋ ಒಂದು ಹೇಳ್ತಿದ್ರು ಕಾರ್ ಬಾಂಬೆ ಡೆತ್ ಅಂತ, ಭಯ ಅಂತೆ ಅದರಲ್ಲಿ ಹೋದರೆ ಭಯ ಆಗುತ್ತೆ, ಅದಕ್ಕೋಸ್ಕರ ನಾವು ಅದರ ಒಳಗೆ ಹೋಗಲಿಲ್ಲ. ಅದು ಒಬ್ಬರಿಗೆ ಪರ್ ತೌಸಂಡ್ ರುಪೀಸ್ ಚಾರ್ಜ್ ಇತ್ತು ಅದಕ್ಕೆ ಟಿಕೆಟ್, ನಾವು ಹೋಗಿರಲಿಲ್ಲ ಅದಕ್ಕೋಸ್ಕರ. ಸುಮ್ಮನೆ ಅದರಲ್ಲಿ ಏನು ಭಯ ಪಡೋದಕ್ಕಿಂತ ನಾವು ಹೋಗದೇ ಇರೋದು ಒಳ್ಳೆಯದು. ನನಗೆ ಅಂಥದ್ದೆಲ್ಲ ಇಷ್ಟ ಇಲ್ಲ, ನೋಡು ನೋಡೋದು ಅಂದರೆ ಇಷ್ಟ ಅಷ್ಟೇ. ನಿಮಗೆಲ್ಲ ಇಷ್ಟನಾ ಫ್ರೆಂಡ್ಸ್ ಅದೆಲ್ಲ? ನೋಡಿ ಅಲ್ಲಿ ಇನ್ನೊಂದಿದೆ ನೋಡಿ, ಫನ್ ರೈಡ್ ಇದೆ ನೋಡಿ ಅಲ್ಲಿ. ನೆಕ್ಸ್ಟ್ ಇಲ್ಲಿ ಟ್ರೈನ್ ಟ್ರೈನ್ ರೈಡ್ ಇದೆ, ಎಲ್ಲನೂ ಇದೆ, ಯಾವುದು ಬೇಕು ಅದು ಇದೆ. ಎಷ್ಟಾಗಿದೆ ಅಷ್ಟು ವೀಡಿಯೋಸ್ ತೆಗೆ ಕ್ಲಿಪ್ ತೆಗೆದಿದ್ದೀನಿ ನಾನು. ತುಂಬ ಜನ ಸೇರಿದರು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಜನ. ನಾವು ಇಲ್ಲಿ ಬರುವಾಗ ಒಂದು ಅರ್ಧ ಗಂಟೆ ಆಗಿತ್ತು, ಅಷ್ಟು ಜನ ದೂಡ್ತಾ ಇದ್ದರು. ಆದರೂ ಏನೋ ಒಂದು ಮಜಾ ಈ ಜಾತ್ರೆಯಲ್ಲಿ, ಏನೋ ಒಂದು ಖುಷಿ ಆಗುತ್ತೆ. ಎಷ್ಟು ಜನ, ಆ ಜನಸಂದಣಿಯಲ್ಲಿ ಕೂಡ ಒಂದು ಸಲ ಸಿಟ್ಟು ಬರುತ್ತೆ ಅವ್ರು ದೂಡುವಾಗ, ಆಮೇಲೆ ಏನೋ ನಗು ಬರುತ್ತೆ. ಅಂದರೆ ನಾವು ಕೂಡ ಒಬ್ಬರನ್ನು ದೂಡ್ತೀವಿ, ಅವರು ಕೂಡ ನಮ್ಮನ್ನು ಮುಂದಕ್ಕೆ ದೂಡ್ತಾರೆ, ಹೋಗಬೇಕಲ್ಲ ಮುಂದಕ್ಕೆ. ಹಾಗೆ ನೋಡಿ ಇಲ್ಲಿ ಜಾ ಎಷ್ಟೊಂದು ಚೆನ್ನಾಗಿದೆ ನೋಡಿ. ಡ್ರ್ಯಾಗನ್ ಸೂಪರ್ ಅಂತ ಬರೆದಿದ್ದಾರೆ, ಡ್ರ್ಯಾಗನ್ ಟ್ರೈನ್ ಡ್ರ್ಯಾಗನ್ ಅಂತ. ಅಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾರೆ, ಎಷ್ಟು ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ಮಜಾ ಆಗುತ್ತೆ, ತುಂಬ ಮಜಾ ಆಗುತ್ತೆ. ತುಂಬ ಅಂದರೆ ತುಂಬ ಜನ ಇದ್ದರು ನೋಡಿ, ಎಷ್ಟೊಂದು ಜನ, ಸಾವಿರಗಟ್ಟಲೆ ಜನ ಸೇರಿರ್ತಾರೆ ಈ ಜಾತ್ರೆಗೆ. ಎಲ್ಲೆಲ್ಲಿಂದ ಜನ ಬರ್ತಾರೆ, ಯಾಕಂದರೆ champakadhama ಅನ್ನುವಂಥದ್ದು ತುಂಬ ಪ್ರಸಿದ್ಧವಾದ ಐತಿಹಾಸಿಕ ಸ್ಥಳ, ಅದು ತುಂಬ ಪುರಾತನ ಕಾಲವಾದ ಒಂದು ದೇವಸ್ಥಾನ. ನೋಡಿ ನಮ್ಮ ಶ್ರೇಣಿಕ ಮತ್ತು ಶ್ರೇಣಿಕನ ಪಪ್ಪ ನೋಡ್ತಾ ಇದ್ದಾರೆ. ಮಕ್ಕಳನ್ನೆಲ್ಲ ಇಟ್ಕೊಂಡು ಅದರಲ್ಲಿ ಹೋಗೋದು ತುಂಬ ಕಷ್ಟ, ಮಕ್ಕಳಿಗೆಲ್ಲ ಆಗಲ್ಲ, ನಮಗೆ ನನಗೇನೆ ಆಗಲ್ಲ, ಮಕ್ಕಳು ತುಂಬ ಭಯಪಡ್ಬೋದು. ನೋಡಿ ಇದೆಲ್ಲ ನನಗೇನೋ ಒಂಥರ ತಲೆ ಸುತ್ತು ಬಂದಾಗೆ ಆಗುತ್ತೆ ಇದರಲ್ಲಿ ಆಟ ಆಡೋದಂದರೆ. ಕಾಲಿಡಲು ಜಾಗವಿಲ್ಲದಿದ್ದರೂ ಪರವಾಗಿಲ್ಲ, ಆದರೆ ಜಾತ್ರೆ ಅಂತೂ ತುಂಬ ಮಜಾ, ಖುಷಿಯಾಯಿತು ನನಗೆ ಅಂತೂ. ಮರುದಿನ ಹೋಗುವ ಅಂತ ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ. ಇವರು ಆಫೀಸಿಂದ ಬರುವಾಗಲೇ ತುಂಬ ಲೇಟ್ ಆಯಿತು, ಅದಕ್ಕೋಸ್ಕರ ನಾವು ಮರುದಿನ ಹೋಗಲಿಲ್ಲ, ಒಂದೇ ದಿನ ಹೋಗಿ ಬಂದಿದ್ವಿ. ಮರುದಿನ ಕೂಡ ಜಾತ್ರೆ ಇತ್ತು, ಒಂದು ಮೂರು ನ ಮೂರು ದಿನ ಇತ್ತಂತ ಹೇಳ್ತಿದ್ರು ಜಾತ್ರೆ. ನಾವು ಈ ಸಲ ಮೊದಲು ಫಸ್ಟಿಗೆ ಬರೋದು ಈ ಜಾತ್ರೆಗೆ. ನಾನು ಇಂಥ ಜಾತ್ರೆ ಏನಿದೆ ಇದ ಫಸ್ಟಿಗೆ ನೋಡೋದು, ಎಲ್ಲಿ ಕೂಡ ನೋಡಿರಲಿಲ್ಲ. ನಮ್ಮೂರಲ್ಲಿ ಜಾತ್ರೆ ನಡೀತದೆ ಈ ಥರ ಅಲ್ಲ, ಅದು ಬೇರೆ ಆಗಿರುತ್ತೆ. ಅಂದರೆ ಊರು ಊರಿಗೆ ಹೋದಂತೆ ಜಾತ್ರೆ ಅಥವಾ ಹಬ್ಬ ಹರಿದಿನಗಳು ಬೇರೆ ಬೇರೆ ಆಗಿರುತ್ತೆ.
ಬೇರೆ ಬೇರೆ ರೀತಿಯಲ್ಲಿ ಆಚರಣೆ ಮಾಡ್ತಾರೆ ನೋಡಿ. ಎಷ್ಟೊಂದು ನೋಡಲಿಕ್ಕೆ ನನಗಂತೂ ಖುಷಿ ಇದು. ಅದಕ್ಕೆ ಅದಕ್ಕೆ ವಿಡಿಯೋ ಕ್ಲಿಪ್ ತೆಗೆದಿದ್ದೀನಿ. ಬನ್ನೇರುಘಟ್ಟ champakadhama ಸ್ವಾಮಿ ಜಾತ್ರೆಯ ಮತ್ತೊಂದು ವಿಶೇಷತೆ ಅಂದರೆ ಈ ಜಾತ್ರೆಯಲ್ಲಿ ನೂರಾರು ಮಂದಿ ಜಮಾವಣೆಗೊಳ್ತಾರೆ. ಇವರು ಮಂಗಳಮುಖಿಯರು. ಇವರು ರಾಜ್ಯ, ನೆರೆ ರಾಜ್ಯದ ವಿವಿಧ ಭಾಗಗಳಿಂದ ಬರ್ತಾರೆ. ಮಂಗಳಮುಖಿಯರು ಬನ್ನೇರುಘಟ್ಟದಲ್ಲಿ ಪೂಜೆ ಸಲ್ಲಿಸಿ ಅಲ್ಲಿಂದ ಬರಿಗಾಲಿನಲ್ಲಿ ಚಂಡೆ ತಮಟೆಯ ತಾಳಕ್ಕೆ ಕುಣಿಯುತ್ತಾ ಎರಡು ಕಿಲೋಮೀಟರ್ ದೂರದಲ್ಲಿ ಒಂದು ಬೇಗೆಹಳ್ಳಿ ಅಂತ ಇದೆ. ಆ ಹಳ್ಳಿಯಲ್ಲಿರುವಂಥ ಒಂದು ಬೇಗಳಮ್ಮ ದೇವಸ್ಥಾನಕ್ಕೆ ತೆರಳಿ ಮಂಗಳಮುಖಿಯರು, ಅವರ ಆರಾಧ್ಯ ದೈವ ಅವರು ಬೇಗಳಮ್ಮ ಅವರು, ಅವರಿಗೆ ಪೂಜೆ ಸಲ್ಲಿಸ್ತಾರೆ. ಮುಂದಿನ ಜನ್ಮ ಜನ್ಮದಲ್ಲಾದರೂ ತಮಗೆ ಒಳ್ಳೆಯದಾಗಲಿ ಎಂಬ ನಂಬಿಕೆಯಿಂದ ಪೂಜೆ ಸಲ್ಲಿಸುವ ವಾಡಿಕೆ. ಹಾಗಾಗಿ ಜಾತ್ರೆಯ ವೇಳೆ ವೇಳೆಗೆ ಎಲ್ಲೆಡೆಯಿಂದ ಮಂಗಳಮುಖಿಯರ ದಂಡು ಇಲ್ಲಿಗೆ ಬರುತ್ತಾರೆ. ನೋಡಿ, ಎಲ್ಲಿ ನೋಡಿದರೂ ಮಂಗಳಮುಖಿಯರಿದ್ದಾರೆ ನೋಡಿ, ಎಲ್ಲಿ ನೋಡಿದರೂ ಇದ್ದಾರೆ. ವಿಡಿಯೋ ನೋಡ್ತಾ ಹೋಗಿ ಇರ್ತಾರೆ. ತಮಟೆ ಬಾರಿಸ್ಕೊಂಡು ಹೋಗುವ ಚಂದನೇ ಬೇರೆ. ನೋಡಿ, ಇಲ್ಲೆಲ್ಲ ಮಂಗಳಮುಖಿಯರು ಕಾಣಿಸ್ತಿದ್ದಾರೆ ನಿಮಗೆ. ಟೋಪಿ ಬೇಕಾ ನಿಮಗೆ? ನೋಡಿ ಟೋಪಿ, ಕಲರ್ಫುಲ್ ಟೋಪಿ ಇದೆ ನೋಡಿ. ಇಲ್ಲಿ ಹೋಗ್ತಾ ಇದ್ದಾರೆ, ಪೂಜೆ ಸಲ್ಲಿಸಿ ಹರಕೆ ಹೊತ್ಕೊಂಡವರೆಲ್ಲ ಹೋಗ್ತಾ ಇದ್ದಾರೆ. ಬರಿಗಾಲಿನಲ್ಲೇ ನಡ್ಕೊಂಡು ಹೋಗ್ತಾರೆ, ಕುಣಿತಾ ಹೋಗ್ತಾರೆ ಅವರು ತಮಟೆ ಬಾರಿಸ್ಕೊಂಡು. ನೋ ಅದನ್ನು ನೋಡಲಿಕ್ಕೆ ಏನೋ ಒಂದು ಖುಷಿ ಆಗುತ್ತೆ ನನಗೆ. ಏನೋ ಡಿಫ್ರೆಂಟ್ ಇಲ್ಲಿಯ ಜಾತ್ರೆ ಒಂದು. ನೋಡಿ ಇಲ್ಲಿ ಕೀ ಪಂಚುಗಳೆಲ್ಲ ಬೇರೆ ಬೇರೆಯಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಕೀ ಪಂಚುಗಳಿದೆ. ಏನು ಬೇಕು ನೋಡಿ ಇಲ್ಲಿ, ಡೆಕೋರೇಷನ್ನಿಗೆ ಬೇಕಾಗುವಂಥದ್ದು ಯಾವುದು ಬೇಕು ಅದೆಲ್ಲ ಇದೆ. ಕಡಿಮೆ ಬೆಲೆಗೆ ಮಾತ್ರ, ತುಂಬ ಹೆಚ್ಚೇನಿಲ್ಲ. ಕೆಲವೊಂದು ಕಡೆ ತುಂಬ ಹೆಚ್ಚು, ಕೆಲವೊಂದು ಕಡೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ನೋಡಿ ಇಲ್ಲಿ ಬಲೂನ್ ನೋಡಿ ಅಂತೆ, ಕಲರ್ಫುಲ್, ಏನೋ ಒಂದು ಖುಷಿಯಾಗುತ್ತೆ ಅದು ನೋಡುವಾಗ. ಇಲ್ಲಿ ನೋಡಿ ಹನುಮಂತನ ಚಿತ್ರಣ ಮಾಡಿದ್ದಾರೆ, ಅದು ಕೂಡ ಕಲರ್ಫುಲ್ ಆಗಿದೆ. ಖುಷಿ ಆಯಿತು, ತುಂಬ ದೊಡ್ಡದಿತ್ತು. ನಾನು ವಿಡಿಯೋದಲ್ಲಿ ಸಣ್ಣದಾಗಿ ಕಾಣಿಸ್ತಿದೆ. ನಾವೀಗ ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಮಾರಿಯಮ್ಮ ದೇವರ ಜಾತ್ರೆ ನಡೀತಿತ್ತು, ಅಲ್ಲಿಗೆ ಹೋಗ್ತಾ ಇದ್ವಿ. ಎಷ್ಟು ಜನ ನೋಡಿ, ನೀವೇ ಅಂದ್ಕೊಳ್ಬೋದು. ನಾವು ಸಣ್ಣ ಮಗುವನ್ನು ಹಿಡ್ಕೊಂಡು ಹೋಗ್ತಿದ್ದೀವಿ, ಅವ್ರು ಹಿಡ್ಕೊಂಡಿದ್ದಾರೆ. ನನಗಂತೂ ನಾನು ಹಿಡ್ಕೊಂಡಿದ್ರೆ ನಾನು ದುಡ್ಕೊಂಡೇ ಹೋಗ್ತಿದ್ರೇನ, ನನಗೆ ಭಯ ಆಗ್ತಿತ್ತು ಮಗುವನ್ನು ಹಿಡ್ಕೊಂಡು ಹೋಗಲಿಕ್ಕೆ. ನೋಡಿ ತಿಂಡಿ ತಿಂಡಿ ತಿನಸುಗಳು ಇದೆ, ಬೇರೆ ಬೇರೆ ಥರದ್ದು ತಿಂಡಿಗಳು. ಬೇಕಾ ನಿಮಗೆ ತಿಂಡಿ ಬೇಕಾ ಜಾತ್ರೆದ್ದು? ನೋಡಿ ಇಲ್ಲಿ ದೇವರದ್ದು, ಮಾರಿಯಮ್ಮ ದೇವರದ್ದು ಚಿತ್ರ ಇದೆ ನೋಡಿ, ಚಿತ್ರಣ ಮಾಡಿದ್ದಾರೆ. ಎಷ್ಟೊಂದು ಕಲರ್ಫುಲ್ ಆಗಿದೆ ನೋಡಿ, ಲೈಟಿಂಗ್ಸ್ ಎಲ್ಲ ಹಾಕಿ.
ಮಾರಿಯಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ಬಾಳೆಹಣ್ಣೆಲ್ಲ ರಾಶಿ ಹಾಕಿದಾರಲ್ವಾ, ಇದು ಇವರು ರಥ ಬ್ರಹ್ಮರಥ ಬರುತ್ತೆ ಅಲ್ವಾ, ಆವಾಗ ಭಕ್ತರು ಏನು ಮಾಡ್ತಾರೆ, ಬಾಳೆಹಣ್ಣನ್ನು ರಥಕ್ಕೆ ಎಸೀತಾರೆ. ಅದು ಆ ಥರ ಕಾಣಿಸ್ತಿದೆ ಅಷ್ಟೇ. ನೋಡಿ ಇಲ್ಲಿ ತಮಟೆ ಬಾರಿಸ್ಕೊಂಡು ಬರ್ತಿದ್ದಾರೆ ನೋಡಿ ಹರಕೆ ಹೊತ್ತವರು ಎಲ್ಲರೂ ಇದ್ದಾರೆ. ಅದರಲ್ಲಿ ಮಂಗಳಮುಖಿಯರದ್ದು ಹರಕೆ ಇದೆ, ಎಲ್ಲರೂ ಯಾರು ಹರಕೆ ಹೊತ್ತಿದ್ದಾರೆ ಅವರು ಈ ಥರ ಹೋಗ್ತಾರೆ ತಮಟೆ ಬಾರಿಸ್ಕೊಂಡು, ದೇವರಿಗೆ ಪೂಜೆ ಸಲ್ಲಿ ಸಲ್ಲಿಸಿ ತಮಟೆ ಬಾರಿಸ್ಕೊಂಡು ಹೋಗ್ತಾರೆ ಅವರು. ನೋಡಿ ಇಲ್ಲಿ ಮಾರಿಯಮ್ಮ ದೇವಸ್ಥಾನದಲ್ಲಿ ಮಾರಿಯಮ್ಮನನ್ನು ರಥಬೀದಿಯಲ್ಲಿ ಹೋಗ್ತಾ ಇದ್ದಾರೆ ಮಾರಿಯಮ್ಮನನ್ನು ಇಟ್ಕೊಂಡು. ನೋಡಿ ಇಲ್ಲಿ ಮೈಯಲ್ಲಿ ಬಂದಿದೆ ಒಬ್ಬರಿಗೆ ನೋಡಿ ಅಮ್ಮ, ನೋಡಿ ಮಾರಿಯಮ್ಮ ದೇವಿ ಮೈಯಲ್ಲಿ ಬಂದಿದ್ದಾರೆ. ಅದು ನೋಡುವಾಗ ಏನೋ ಒಂಥರ ಭಯ ಆಗುತ್ತೆ. ನಾನು ಅದು ಅವರ ಪಕ್ಕದಲ್ಲೇ ಇದ್ದೆ, ನನಗೆ ಗೊತ್ತಿರಲಿಲ್ಲ. ಮತ್ತು ನಾವು ಹಿಂದಕ್ಕೆ ಬಂದ್ವಿ. ಮತ್ತು ಅವರು ಏನೋ ಹೇಳ್ತಾರೆ, ತಮಾಷೆ ಮಾಡ್ತಾರೆ ಕೆಲವು ಜನ ಅವರಿಗೆ, ಯಾಕಂತ ಆ ಥರ ಗೊತ್ತಿಲ್ಲ ನನಗೆ, ಇವರ ಸಂಪ್ರದಾಯ ಏನು ಅಂತ ನನಗೆ ಗೊತ್ತಿಲ್ಲ. ಕೆಲವರು ತಮಾಷೆ ಮಾಡ್ತಿದ್ರು ನೋಡಿ, ಇರ್ಬೋದು, ನಾನು ಕ್ಲಿಪ್ಸ್ ತೆಗೆದಿರ್ಬೋದು. ಆಮೇಲೆ ತಮಾಷೆ ಮಾಡಿದಾಗ ಆವಾಗ ಅವರ ಮೈಯಲ್ಲಿ ಬಿಡುತ್ತೆ ಅದು ದೇವರು. ಯಾಕಂತ ಗೊತ್ತಿಲ್ಲ ನನಗೆ, ನಿಮಗೆ ಗೊತ್ತಿದ್ದರೆ ಹೇಳಿ ಫ್ರೆಂಡ್ಸ್ ಯಾಕೆ ಅದು. ನೋಡಿ ಇವರು ದೇವಸ್ಥಾನಕ್ಕೆ ಹೋಗ್ಲಿಕ್ಕೂ ಜಾಗ ಬಿಡ್ತಿಲ್ಲ, ಅಷ್ಟೊಂದು ಜನ. ದೇವರು ನೋಡಿ ರಥ ಬೀದಿಯಲ್ಲಿ ಹೋಗ್ತಾ ಇದ್ದಾರೆ. ಎತ್ ನೋಡಿ ಶ್ರೇಣಿಕನಿಗೆ ತುಂಬ ಸುಸ್ತಾಗಿದೆ ಪಾಪ, ಹಸಿವಾಗ್ತಿತ್ತೇನಾ ಅದಕ್ಕೆ ಮುಖ ಎಲ್ಲ ಬಾಡಿ ಹೋಗಿದೆ ಇವಳದ್ದು. ಅಪ್ಪ ಮಗಳು ನೋಡುದು ನೋಡಿ, ಮೇ ನೋಡಿ ಎಷ್ಟು ಜನ ನೋಡಿ ದೂಡ್ತಾರೆ ದೂಡ್ತಾರೆ ದೂಡ್ಕೊಂಡೇ ಹೋಗ್ತಾರೆ. ಪ್ರಸಾದ ಇತ್ತು, ಮತ್ತು ದೇವರದ್ದು ಪ್ರಸಾದ ಇತ್ತು. ಪ್ರಸಾದ ತಿನ್ಕೊಂಡು ನಾವು ಕೂತಿದ್ವಿ. ನೋಡಿ ಇಲ್ಲಿ ನೋಡಿ ಇಲ್ಲಿ ಅವರು ಏನೋ ಹೇಳ್ತಿದ್ದಾರೆ ನೋಡಿ, ಏನೋ ಒಂದು ಜೋಕಾಗಿ ಹೇಳ್ತಾರೆ, ಆವಾಗ ಬಿಡುತ್ತೆ, ಏನಂತ ಗೊತ್ತಿಲ್ಲ ನನಗೆ ಆ ಥರ. ನೋಡಿ ಏನೋ ಒಂದು ಕಟ್ಟಿದ್ರು, ಆ ರೀತಿ ಕಟ್ಟಿದಾಗ ಅವರ ಮೈಯಲ್ಲಿ ಬಂದು ಅದು ಬಿಡುತ್ತೆ. ಏನೋ ಒಂಥರ ಖುಷಿಯಾಗುತ್ತೆ ಅಪ್ಪ ಇದೆಲ್ಲ ನೋಡೋದಂದರೆ. ನೋಡಿ ಇಲ್ಲಿ ಹರಕೆ ಹೊತ್ತು ಅವರು ಹೋಗ್ತಿದ್ದಾರೆ ನೋಡಿ. ಏನೋ ಎಷ್ಟು ಜನ ಗೊತ್ತು ಹರಕೆ ಹೊತ್ತವರು ಹೋಗೋದು, ಎಷ್ಟೋ ಜನ ಬರ್ತಾರೆ ಹರಕೆ ಹೊತ್ಕೊಂಡವರು.
ನೋಡಿ ಜಾತ್ರೆಯಲ್ಲಿ ಲೈಟಿಂಗ್ಸ್ ತಲೆಗೆ ಒಂದು ಹಾಕುವಂಥ ಹೇರ್ ಬ್ಯಾಂಡ್ ಬರುತ್ತೆ ನೋಡಿ, ಅದೆಲ್ಲ ಹಾಕ್ಕೊಂಡಿದ್ದಾರೆ ಹೆಣ್ಮಕ್ಳೆಲ್ಲ. ಪಿ ಪಿ ಸದ್ದು. ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಮಾರಿಯಮ್ಮ ದೇವಸ್ಥಾನ ಅಂತ ದರ್ಶನ ಮಾಡುವಂತ ಹೋಗ್ತಾ ಇದ್ದೀವಿ. ದೇವರು ನೋಡಿ, ಮಾರಿಯಮ್ಮನನ್ನು ನಿಮಗೆ ಹತ್ತಿರದಿಂದ ತೋರಿಸ್ತಿದ್ದೀನಿ. ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ನಾನು ದೇವರಲ್ಲಿ ಕೇಳಿಕೊಂಡೆ. ಎಲ್ರಿಗೂ ಒಳ್ಳೇದಾಗಲಿ. ತುಂಬ ಜನ ಭಕ್ತರಿದ್ದರು ದೇವಸ್ಥಾನದ ಒಳಗೆ. ಬಂದ್ವಿ, ಈಗ ಹೊರಗೆ ಬಂದ್ವಿ. ಇಲ್ಲಿ ಒಂದು ನೋಡಿ ಜೋಕರ್, ಒಂದು ಮಗ್ ಹುಡುಗನನ್ನು ಎತ್ಕೊಂಡು ಫೋಟೋ ತೆಗಿತಿದ್ದಾರೆ. ಎಲ್ಲ ಫೋಟೋ ತೆಗಿಸ್ಕೊಳ್ತಿದ್ರು ಅಲ್ಲಿ. ಜೋಕರ್ ಜೋಕರ ಹುಡುಗನನ್ನು ಎತ್ಕೊಂಡು ಇದ್ದಾರೆ, ಅವರು ಫೋಟೋ ತೆಗಿತಿದ್ರು. ನಾವು ಈಗ ಹೋಗ್ತಾ ಇದ್ವಿ, ಇನ್ನೇನಿದೆ ಅಂತ ನೋಡ್ಕೊಂಡು ಬರುವ ಅಂತ ಮುಂದಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ನೋಡಿ ತಮಟೆ ಬಾರಿಸ್ಕೊಂಡು ಅಲಂಕಾರ ಮಾಡ್ಕೊಂಡು ಹೋಗ್ತಿದ್ದಾರೆ ನೋಡಿ. ಅವರು ಹರಕೆ ಹೊತ್ತು ಹೊತ್ಕೊಂಡವರು ಅವರು ಕೂಡ. ಫ್ರಂಟ್ ಕ್ಯಾಮರಾದಲ್ಲಿ ಸ್ವಲ್ಪ ವೀಡಿಯೋ ತೆಗೆಯುವ ಅಂತ ಫ್ರಂಟ್ ಕ್ಯಾಮರಾದಲ್ಲಿ ವೀಡಿಯೋ ತೆಗೆದೆ ನಾನು. ಮಾತಾಡ್ಕೊಂಡು ಹೋಗ್ತಾ ಇದ್ವಿ ನಾವಿಬ್ಬರು. ಸ್ವಲ್ಪ ನಿಲ್ಲಿಕ್ಕೂ ಬಿಡಲ್ಲ ಜನರು, ದೂಡ್ತಾರೆ. ಆದ್ರೆ ನಾವು ಸ್ವಲ್ಪ ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಏನು ಒಂದು ಸಂತೆ ಬಂದಿದೆ ಅಂದರೆ ಎಲ್ಲಿ ನೋಡಿದ್ರು ಅಂಗಡಿ, ಎಲ್ಲಿ ನೋಡಿದ್ರು ಅಂಗಡಿ, ತುಂಬ ದೂರದವರೆಗೆ ನಡೆದದ್ದು ಗೊತ್ತೇ ಆಗಲ್ಲ, ಅಷ್ಟೊಂದು ಸಂತೆ ನೋಡಿ. ಇಲ್ಲಿ ದೇವರು ಬಂದರು ನೋಡಿ, ದೇವರನ್ನು ದೇವರ ಮೆರವಣಿಗೆ ಮಾಡ್ತಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ನೋಡಿ ಇಲ್ಲಿ ದೇವರನ್ನು ಇಟ್ಕೊಂಡು ಬರ್ತಿದ್ದಾರೆ, ಮೆರವಣಿಗೆ ಮಾಡ್ತಿದ್ದಾರೆ. ಹೋಗ್ತಿದ್ದಾರೆ ನೋಡಿ. ಕಲರ್ಸ್ಫುಲ್ ಫ್ಲವರ್ಸ್ ಇದೆ ನೋಡಿ. ನನಗೆ ಫ್ಲವರ್ಸ್ ಅಂದರೆ ತುಂಬ ಇಷ್ಟ. ನೋಡಿ ಎಷ್ಟೊಂದು ಕಲರ್ಫುಲ್ ಆಗಿದೆ, ಎಷ್ಟೊಂದು ಚೆನ್ನಾಗಿದೆ ನೋಡಿ. ಡೆಕೋರೇಷನ್ಗೆ ತುಂಬ ಚೆಂದ ಕಾಣಿಸ್ತದೆ ಅದು ನೋಡಿ. ಇಲ್ಲಿ ಕೂಡ ಎಲ್ಲ ಕಡೆ ಫ್ಲವರ್ಸೇ ಇದ್ದದ್ದು ಇಲ್ಲಿ ಹೆಚ್ಚು, ಈ ಸೈಡೆಲ್ಲ ರಥ ಬೀದಿ ಹತ್ರ.
ಇವರು ಹೋಗ್ತಾ ಇದ್ದಾರೆ, ನಾವೀಗ ವಾಪಸ್ ಹೋಗುವಂತ ಹೋಗ್ತಿದ್ದೀವಿ. ಎಲ್ಲರ ತಲೆಯಲ್ಲಿ ಲೈಟಿಂಗ್ಸ್, ಹೇರ್ ಬ್ಯಾಂಡಲ್ಲಿ ಲೈಟಿಂಗ್ಸ್ ಬರುತ್ತಲ್ವ, ಅದನ್ನು ಹಾಕ್ಕೊಂಡಿದ್ದಾರೆ ಮಕ್ಕಳು, ದೊಡ್ಡವರು ಎಲ್ಲರೂ. ಇಲ್ಲಿ ಏನೋ ನಡೀತಿತ್ತು, ಏನಂತ ಗೊತ್ತಿಲ್ಲ, ತಮಟೆ ಬಾರಿಸ್ತಿದ್ರು. ಏನಂತ ನೋಡುವಂತ ಹೋದರೆ ಅಲ್ಲಿ ಏನು ಕೈಯಲ್ಲಿ ಕುಂಕುಮ ಇಟ್ಕೊಂಡು ದೇವರ ಪ್ರಸಾದ ಇಟ್ಕೊಂಡು ಏನು ಕೇಳ್ತಿದ್ರು. ಅದು ಏನಂತ ನನಗೆ ಅರ್ಥ ಆಗಲಿಲ್ಲ, ಸರಿಯಾಗಿ ವಿಡಿಯೋ ತೆಗಿಲಿಕ್ಕೂ ಆಗಲಿಲ್ಲ. ನೋಡಿ ಏನು ಮಾಡ್ತಿದ್ದಾರೆ ಗೊತ್ತಿಲ್ಲ ನನಗೆ. ಇಲ್ಲಿ ಪಟಾಕಿ ಬಿಡಿಸ್ತಿದ್ರು, ಸಿಡಿಮದ್ದುಗಳನ್ನು. ನೋಡಿ ಇಲ್ಲಿ ಎಷ್ಟೊಂದು, ಸ್ವಲ್ಪ ತೆಗೆದೆ ನಾನು. ಆಯಿತು, ನಮ್ಮದು ಜಾತ್ರೆಯ ಸುತ್ತಿದ್ದಾಯಿತು. ಈಗ ನಾವು ಹೊರಡ್ತಾ ಇದ್ದೀವಿ, ಮನೆಗೆ ಹೊರಡ್ತಾ ಇದ್ದೀವಿ. ವಾಪಸ್ ಹೋಗುವಾಗ ಸ್ವಲ್ಪ ವಿಡಿಯೋ ತೆಗೆದಿದ್ದೀನಿ, ಸ್ವಲ್ಪ ಕತ್ತಲಾಗಿ ಕಾಣಿಸ್ತದೆ ನೋಡಿ, ಬ್ರೈಟ್ನೆಸ್ ಇಲ್ಲ ಸ್ವಲ್ಪ. ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಿದ್ವಿ, ಜಾತ್ರೆ ಆಗಿತ್ತು ಹೀಗಿತ್ತು ಅಂತ ಹೇಳ್ಕೊಂಡು ಹೋಗ್ತಾ ಇದ್ವಿ. ಶ್ರೇಣಿಗಂತೂ ತುಂಬ ಖುಷಿ, ಬೇಜಾರು ಆಗಿದೆ, ಅವಳಿಗೆ ಹಸಿವಾಗ್ತಿತ್ತು. ಊಟ ತಿನ್ನಿಸಿದ್ರು ತಿಂದಿರಲಿಲ್ಲ, ಈಗ ಹಸಿವಾಗ್ತಿತ್ತು, ಪ್ರಸಾದ ತಿನ್ಲ ಅವಳು. Okay okay friends, bye bye, take care, thank you for watching. Next ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೆ stay tune. Thank you so much.